ಚಿತ್ರದುರ್ಗದ ಜಿಲ್ಲಾ ಲೀಡ್ ಬ್ಯಾಂಕ್ ಸಹಯೋಗದಲ್ಲಿ ಹೊಸದುರ್ಗ ತಾಲೂಕಿನ ಜಾನ್ಕಲ್ನಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದ ಸಾಮಾಜಿಕ ಭದ್ರತಾ ಯೋಜನೆಗಳ ಜಾಗೃತಿ ಅಭಿಯಾನ ನಡೆಯಿತು. ಆರ್ಬಿಐ ಬೆಂಗಳೂರು ಪ್ರಾದೇಶಿಕ ಕಚೇರಿ ನಿರ್ದೇಶಕರಾದ ಸೋನಾಲಿ ಸೇನ್ಗುಪ್ತಾ, ಲೀಡ್ ಬ್ಯಾಂಕ್ನ ಹಿರಿಯ ವ್ಯವಸ್ಥಾಪಕ ಎಂ.ರಾಘವೇಂದ್ರ, ಪಿಡಿಒ ಶಿವಕುಮಾರ್, ಆರ್ಬಿಐ ಅಧಿಕಾರಿಗಳಾದ ಮೀನಾಕ್ಷಿ, ಅರುಣ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಗ್ರಾಮ ಪಂಚಾಯತಿಗಳನ್ನ ಯಾತಕ್ಕೋಸ್ಕರ ನಾವು ಆಯ್ಕೆ ಮಾಡ್ಕೊಂಡಿದ್ವಿ?
ಬಳಿಕ ಸೋನಾಲಿ ಗುಪ್ತಾ, ಮೊಬೈಲ್ಗಳು ಬ್ಯಾಂಕ್ಗಳಾಗಿ ಬದಲಾಗಿರುವ ಕಾಲಘಟ್ಟದಲ್ಲಿ ಡಿಜಿಟಲ್ ವಂಚನೆಗಳಿಂದ ಎಚ್ಚರವಾಗಿರಬೇಕು. ಅನಾಮಧೇಯ ಕರೆಗಳು, ಲಿಂಕ್ಗಳ ಬಗ್ಗೆ ಗ್ರಾಹಕರು ಜಾಗೃತಿ ವಹಿಸಬೇಕು. ಜನ್ಧನ್ ಖಾತೆಗಳ ವಹಿವಾಟುಗಳನ್ನು ಸಕ್ರಿಯಗೊಳಿಸಬೇಕು ಎಂದರು.
Of banking services, banking usages. And so please spread the message across your family members, social circle. Reserve Bank of India has made the re-KYC very simplistic.
ಎಂ.ರಾಘವೇಂದ್ರ, ಗ್ರಾಹಕರು ತಮ್ಮ ಬ್ಯಾಂಕ್ ಖಾತೆಗಳನ್ನು ಸಕ್ರಿಯಗೊಳಿಸಿಕೊಳ್ಳುವ ಮೂಲಕ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಮತ್ತು ಪ್ರಧಾನಮಂತ್ರಿ ಅಟಲ್ ಪಿಂಚಣಿ ಯೋಜನೆಗಳಡಿ ನೋಂದಣಿ ಮಾಡಿಕೊಳ್ಳುವಂತೆ ತಿಳಿಸಿದರು.
ಸ್ಥಳದಲ್ಲೇ ನಿಮಗೆ ಪರಿಹಾರವನ್ನು ತಿಳಿಸುವಂತ ಕಾರ್ಯಕ್ರಮ ಕೂಡ ಇರುತ್ತೆ. ದಯಮಾಡಿ ಈ ಕ್ಯಾಂಪ್ ಅನ್ನ ನೀವು ತಾವುಗಳೆಲ್ಲರೂ ಉಪಯೋಗ ಪಡ್ಕೋಬೇಕು. ಮತ್ತೆ PMJDY ಅಕೌಂಟ್ಗಳು ಯಾರಿಗಿಲ್ಲ ಇಲ್ಲಿವರೆಗೂ, ಅವರು ಈ PMJDY ಅಕೌಂಟ್ಗಳನ್ನ ಓಪನ್ ಮಾಡ್ಕೊಳ್ಳಿ.
ಶಿವಕುಮಾರ್, ಸಾಮಾಜಿಕ ಭದ್ರತಾ ಯೋಜನೆಗಳಿಗೆ ನೋಂದಣಿ ಮಾಡಿಕೊಳ್ಳುವ ಜೊತೆಗೆ ಖಾತೆಗಳನ್ನು ಸಮರ್ಪಕವಾಗಿ ನಿರ್ವಹಿಸಬೇಕು ಎಂದರು.
ಕಟ್ಟಾಗುತ್ತೆ ಅಕೌಂಟಿಂದ. ನೀವೇನ್ ಬ್ಯಾಂಕಿಗೆ ಹೋಗಿ ವರ್ಷ ವರ್ಷ ಕಟ್ಟಂಗಿಲ್ಲ. ನಿಮ್ಮ ಅಕೌಂಟ್ ಅಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಿದ್ರೆ 20 ರೂಪಾಯಿ ವಾರ್ಷಿಕವಾಗಿ ಅದೇ ಆಟೋಮೆಟಿಕ್ ಆಗಿ ಕಟ್ಟಾಗುತ್ತೆ. 18ರಿಂದ 70 ವರ್ಷದೊಳಗಿರೋರು ಕೂಡ ಎಲ್ಲರೂ ಕೂಡ ಸೇವಿಂಗ್ಸ್ ಬ್ಯಾಂಕ್ ಏನು ಅಕೌಂಟ್ ಇದ್ರೆ ಅವರು ಕೂಡ ಎಲ್ಲರೂ ಮಾಡಿಸ್ಬೋದು.